ಹಾಸನದ BJP ಬಿಗ್ ವಿಕೆಟ್ ಪತನ. congress ಸೇರಲು ನಡೀತು ಬಿಗ್ ಸ್ಕೆಚ್. congress ಭದ್ರಕೋಟೆಯಾಗುತ್ತಾ ಹಾಸನ? ಹಾಸನದಲ್ಲಿ congress ಬೃಹತ್ ಶಕ್ತಿ ಪ್ರದರ್ಶನ ನಡೆಸಿದೆ. ಈ ಕಾರ್ಯಕ್ರಮಕ್ಕೆ ಸ್ವಾಭಿಮಾನಿ ಒಕ್ಕೂಟದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಸೇರಿದ್ರು. ಜೊತೆಗೆ ಸ್ವಾಭಿಮಾನಿ ಸಮಾವೇಶದಲ್ಲಿ ಕೈ ನಾಯಕರು ದಳಪತಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತಗೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನ ಬುಟ್ಟು ಮಾಡಿ congress ವಾಗ್ದಾಳಿ ನಡೆಸಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಹಾಸನದಲ್ಲಿ bjpಯ ಮೇನ್ ಪಿಲ್ಲರ್ ತರ ಇದ್ದ ಓರ್ವ ನಾಯಕ congress ಸೇರ್ಪಡೆಗೆ ಸಜ್ಜಾಗಿದ್ದಾರೆ. ಹಾಗಾದ್ರೆ ಯಾರು ಆ bjp ನಾಯಕ? ಏನಿದು ರಾಜ್ಯ ರಾಜಕಾರಣದಲ್ಲಿನ ಬಿಗ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಾಸನ ಜಿಲ್ಲೆಯಲ್ಲಿ ಇವತ್ತು congress ನಾಯಕರು ಅದ್ದೂರಿ ಸಮಾವೇಶ ನಡೆಸಿ ಧೂಳೆಬ್ಬಿಸಿದ್ದಾರೆ. ಇದು ದಳಪತಿಗಳನ್ನ ಹಣಿಯೋ ರಣತಂತ್ರ ಅಂದ್ರೆ ತಪ್ಪಾಗಲಾರದು. ಚನ್ನಪಟ್ಟಣ ಉಪಚುನಾವಣೆ ಫಲಿತಾಂಶ ಪ್ರಕಟವಾದ ಬಳಿಕ ಸೋಲಿನ ಹತಾಶೆಗೆ ಒಳಗಾಗಿರೋ ಕೇಂದ್ರ ಸಚಿವ HD Kumaraswamy ಮತ್ತೆ ಸರ್ಕಾರವನ್ನ ಬೀಳಿಸುವ ಮಾತನ್ನಾಡಿದ್ದಾರೆ. ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ಇದೆ ಕುಮಾರಸ್ವಾಮಿ ಅವರ ಈ ಮಾತು. ಕಳೆದ ವಿಧಾನಸಭಾ ಚುನಾವಣೆಯ ಬಳಿಕ ಅಸ್ತಿತ್ವದ ಅಡಿಗಲ್ಲನ್ನೇ ಕಳಚಿಕೊಳ್ಳುತ್ತಿರುವ ಜೆಡಿಎಸ್ ನಾಯಕರಿಗೆ ಇನ್ನೂ ವಾಸ್ತವದ ಅರಿವು ಮೂಡದೆ ವಾಮ ಮಾರ್ಗದಲ್ಲಿ ಅಧಿಕಾರ ಕಬಳಿಸುವ ಮಂಕು ಕವಿದಿರೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣಿಸಿದೆ. ನಿಮ್ಗೆ ಗೊತ್ತಿರಲಿ, ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯಲ್ಲಿ congress ಗೆ ಗೆಲುವು ಅತ್ಯಂತ ಅಗತ್ಯವಾಗಿತ್ತು. ಜೊತೆಗೆ ರಾಜ್ಯದ ಜನತೆಗೆ ಒಂದು ಸ್ಪಷ್ಟ ಸಂದೇಶ ಕಳಿಸುವುದಕ್ಕಾಗಿ ಅಪೇಕ್ಷಿತವೂ ಆಗಿತ್ತು. ಅದಕ್ಕೆ ಸ್ಪಂದಿಸುವ ಮೂಲಕ ಒಕ್ಕಲಿಗ ಪ್ರಾಬಲ್ಯದ ಜಿಲ್ಲೆಯಲ್ಲಿ ತಾವು ಅನಭಿಷಿಕ್ತ ದೊರೆಗಳು ಎಂಬ ದೇವೇಗೌಡರ ಕುಟುಂಬದ ಭ್ರಮೆಯನ್ನ ಪ್ರಜ್ಞಾವಂತ ಮತದಾರರು ನುಚ್ಚು ನೂರು ಮಾಡಿದ್ದಾರೆ. ಇನ್ನ ಚನ್ನಪಟ್ಟಣಕ್ಕೆ congress ಅಭ್ಯರ್ಥಿಯಾಗಿ ಯೋಗೇಶ್ವರ್ ಆಯ್ಕೆಯಾಗಿದ್ದೇ ಒಂದು ವಿಶೇಷ ಸಂದರ್ಭದಲ್ಲಿ. ಕುಮಾರಸ್ವಾಮಿಯವರ ಸ್ವಾರ್ಥ ರಾಜಕಾರಣದ ದೆಸೆಯಿಂದ 2 ಬಾರಿ ಇದೇ ಕ್ಷೇತ್ರದಲ್ಲಿ ಸೋತಿದ್ದ ಅವರಿಗೆ ಗೆಲುವು ತೀರಾ ಅಗತ್ಯವಾಗಿತ್ತು. ಮೂಲತಃ ಕಾಂಗ್ರೆಸ್ಸಿಗರೇ ಆದ ಅವರಿಗೆ siddaramaiah ನವರ ನಾಯಕತ್ವ ಆಪ್ಯಾಯಮಾನವಾಗಿ ಕಂಡಿದ್ದರಲ್ಲಿ ವಿಶೇಷವೇನೂ ಇಲ್ಲ. ಹೀಗಾಗಿ ನಾಮಪತ್ರ ಸಲ್ಲಿಸುವುದಕ್ಕೆ 2 ದಿನ ಬಾಕಿ ಇರುವಾಗ ಅವರು congress ಸೇರ್ಪಡೆಗೊಂಡರು. ಆ ಬಳಿಕ ನಡೆದ ರಾಜಕೀಯ ಕದನ ಎಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈ ಹಂತದಲ್ಲಿ 6 ದಿನಗಳ ಕಾಲ ಚನ್ನಪಟ್ಟಣದಲ್ಲಿ ಠಿಕಾಣಿ ಹೂಡಿದ ಮಾಜಿ ಪ್ರಧಾನಿ HD ದೇವೇಗೌಡರು ತಮ್ಮ ಘನತೆ ಮತ್ತು ರಾಜಕಾರಣದ ಅಪಾರ ಅನುಭವಕ್ಕೆ ಹೊಂದದ ಮಾತನಾಡಿ ಇಡೀ ರಾಜ್ಯದ ಮುಂದೆ ಸಣ್ಣವರಾಗ್ಬಿಟ್ರು. ಈ ಚುನಾವಣೆಯ ಪ್ರಚಾರದ ಉದ್ದಕ್ಕೂ ಕಣ್ಣೀರ ಕೋಡಿಯನ್ನೇ ಹರಿಸಿದ ದೇವೇಗೌಡರು ನನ್ನ ಹೃದಯ ಛಿದ್ರವಾಗಿದೆ ಎಂದರು. ಆದ್ರೆ ಅವರದ್ದೇ ಕುಟುಂಬದ ಕುಡಿ ಪ್ರಜ್ವಲ್ ರೇವಣ್ಣ ಹಾಸನದಲ್ಲಿ ಅಸಂಖ್ಯಾತ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದಾಗ ಈ ಕಣ್ಣೀರು ಎಲ್ಲಿ ಹೋಗಿತ್ತು? ಆಗ ದೇವೇಗೌಡರ ಉದಾರ ಹೃದಯ ಬತ್ತಿ ಹೋಗಿತ್ತೆ. ಶೋಷಣೆಗೆ ಒಳಗಾದ ಒಂದೇ ಒಂದು ಹೆಣ್ಣು ಜೀವದ ಪರ ಇವರ ಅಂತಃಕರಣ ಯಾಕೆ ತುಡಿಯಲಿಲ್ಲ ಎಂಬುದಕ್ಕೂ ಉತ್ತರಿಸಬೇಕಲ್ವೇ? ಆ ಕೆಲಸವನ್ನ ಜೆಡಿಎಸ್ನವರು ಮಾಡ್ತಿಲ್ಲ, ಮಾಡೋದು ಕೂಡ ಇಲ್ಲ. ಹೀಗಾಗಿ ಅಂತ ಕೆಲಸಕ್ಕೆ ರಾಜ್ಯ congress ಕೈ ಹಾಕಿ ಈಗ ಸೈ ಎನಿಸಿಕೊಂಡಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಕುಮಾರಸ್ವಾಮಿ bjp ಜೊತೆಗಿರೋವರೆಗೂ ಹಳೆ ಮೈಸೂರು ಭಾಗದ bjp ನಾಯಕರು ಬೆಳೆಯೋಕೆ ಚಾನ್ಸೇ ಇಲ್ಲ. ಈಗಾಗಲೇ ಸುಮಲತಾ ಅಂಬರೀಶ್, ಸಿಪಿ ಯೋಗೇಶ್ವರ್, ಸಿಟಿ ರವಿ, ಪ್ರತಾಪ್ ಸಿಂಹ ಮತ್ತು ಪ್ರೀತಂ ಗೌಡ ಅಂತವರೆಲ್ಲ ಕುಮಾರಸ್ವಾಮಿ ಅವರಿಂದಾಗಿ ಸೈಡ್ಲೈನ್ ಆಗ್ತಿದ್ದಾರೆ.
ಆದ್ರೆ ಇತ್ತೀಚೆಗಷ್ಟೇ ಸಿಪಿ ಯೋಗೇಶ್ವರ್ bjp ಯಿಂದ ಸಿಡಿದು ಹೊರಬಂದಿದ್ದಾರೆ. ಅವರಂತೆ ಇದೀಗ bjp ಯ ಮತ್ತೊಬ್ಬ ನಾಯಕ ಕೂಡ congress ಕೈ ಹಿಡಿಯಲು ತುದಿಗಾಲ ಮೇಲೆ ನಿಂತಿದ್ದಾರೆ. ಹಾಗಾದ್ರೆ ಯಾರು ಆ bjp ನಾಯಕ ಅಂದ್ರ? ಅವರು ಬೇರ್ಯಾರು ಅಲ್ಲ, bjp ಮಾಜಿ ಶಾಸಕ ಪ್ರೀತಂ ಗೌಡ. ಹೌದು ವೀಕ್ಷಕರೇ, ಕುಮಾರಸ್ವಾಮಿ bjp ಜೊತೆ ದೋಸ್ತಿಯಲ್ಲಿರೋವರೆಗೂ ಹಾಸನ bjp ಯಲ್ಲಿ ಪ್ರೀತಂ ಗೌಡ ಬೆಳೆಯೋದಕ್ಕೆ ಚಾನ್ಸೇ ಇಲ್ಲ. ಹೀಗಾಗಿ ಪ್ರೀತಂ ಗೌಡ congress ಕಡೆ ಮುಖ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಇತ್ತೀಚೆಗೆ ಪ್ರೀತಂ ಗೌಡ ಹಾಸನದ congress ಸಂಸದ ಶ್ರೇಯಸ್ ಪಾಟೀಲ್ ಅವರನ್ನ ಹಾಡಿ ಹೊಗಳಿದ್ರು. ಇನ್ನು ಪ್ರೀತಂ ಗೌಡ ಅವರನ್ನ congress ಗೆ ಸೆಳೆಯೋದರ ಹಿಂದೆ ಡಿಕೆಶಿ ಸಾಮ್ರಾಜ್ಯ ವಿಸ್ತರಣೆಯ ಪ್ಲಾನ್ ಕೂಡ ಅಡಗಿದೆ. ಈಗಾಗಲೇ ಸಿಪಿ ಯೋಗೇಶ್ವರ್ ಅವರನ್ನ ರಾಮನಗರ ಜಿಲ್ಲೆಯಲ್ಲಿ congress ನ ಒಂದು ಪಿಲ್ಲರ್ ರೀತಿ ನೆಟ್ಟಿರೋ ಡಿಕೆಶಿ ಹಾಸನದಲ್ಲಿ ಪ್ರೀತಂ ಗೌಡ ಅವರನ್ನ congress ಗೆ ಸೇರಿಸಿಕೊಂಡು ಆ ಜಿಲ್ಲೆಯ ಉಸ್ತುವಾರಿ ಕೊಡೋದಕ್ಕೆ ಭರ್ಜರಿ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಪ್ರೀತಂ ಗೌಡ ಮತ್ತು ದಳಪತಿಗಳ ಮಧ್ಯೆ ಹಾವು ಮುಂಗುಸಿಯ ಸಂಬಂಧ ಇರೋದು ಡಿಕೆಶಿ ಮತ್ತು congress ಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳಬಹುದಾಗಿದೆ. ಹಾಗಾದ್ರೆ ಪ್ರೀತಂ ಗೌಡ congress ಸೇರ್ತಾರೆ ಅಂತ ಕೇಳಿ ಬರ್ತಿರೋ ಈ ಊಹಾಪೋಹಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.